ಶ್ರೀ ಜಮೀರಣ್ಣ ಅವರು ಬಂದಿದ್ರು ತುಂಬಾ ಉತ್ತಮವಾಗಿ ಆದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಂಚಿತವಾಗಿ ನಮ್ಮ ಜಮೀರಣ್ಣ ಅವ್ರದ್ದು ಜಮೀರ್ ಸಾಹೇಬ್ರದ್ದು ಒಂದು ಧ್ವನಿ ಮಾಡೋಣ ಇದು ರೀ ನಮ್ದು ಹಂಪಿ ಉತ್ಸವ ಸರ್ಕಾರದ ಉತ್ಸವ ರೀ ಎಲ್ಲ ದೇಶ ಕಟ್ಟಿರೋದು ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸರಿ ನಾವು ದೇಶ ಕಟ್ಟಿರೋದು ಸಾರೇ ಜಹಾನ್ ಸೂ ಸಿತಾಹಮಾರ ಇದಿರ್ಬೇಕು ನಮ್ದು ಯಾವತ್ತಷ್ಟೇ ರೀ ಗ್ಯಾರಂಟಿಗಳನ್ನ ಐದು ಕೊಟ್ಟಿದ್ದಾರೆ ನಮ್ಮ ಸರ್ಕಾರ ಬಡವರ ಪರವಾಗಿದೆ ಚಪಾಳ ತೆರಬೇಕು ಜೋರಾಗಿ ನೀವು ಇಂಥ ಉತ್ಸವ ಹಂಪಿ ಉತ್ಸವ ಕಂಪ್ಲಿ ಉತ್ಸವ ಚನ್ನಮ್ಮ ಉತ್ಸವ ಎಲ್ಲ ಮಾಡ್ತಾ ರೀ ಇಷ್ಟು ಹೇಳ್ತಾ ಇದ್ರು ಸುಮ್ಮನೆ ಇದೆಯಲ್ಲಪ್ಪ ದೇವರಳ್ಳೆ ಮಾತಾಡಿದ್ರೆ ನಿಂಗೆ ಎತ್ತಿಂಚಿ ಮಾಡಕ್ಕೆ ಹೋಗೋ ಕಂಗ್ರ್ಯಾಟುಲೇಷನ್ಸ್ ಕಂಗ್ರ್ಯಾಟುಲೇಷನ್ ಸಿಸ್ಟರ್ಸ್ ಆಸ್ ಆಫ್ ಹಂಪಿ ಉತ್ಸವ ಯಾಕಮ್ಮ ಮಕ್ಕ ನೋಡ್ತಾ ಇದೆಯಾ ಮಾತಾಡ್ರಿ ಅಯ್ಯೋ ನಾವೇನೋ ನಮ್ಮ ಸಂಸಾರದ ಮಾತಾಡಬೇಕು ಜಮೀರಣ್ಣ ಮಾತಾಡ್ರಿ ಮಾತಾಡ್ರಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಕಂಗ್ರಾಚುಲೇಷನ್ ಸಿಸ್ಟರ್ಸ್ ಕಂಗ್ರಾಚುಲೇಷನ್ ಬ್ರದರ್ಸ್ ಮಾತಾಡಿ ಅಣ್ಣ ನೀವೆಲ್ಲೂ ಹೋಗಬೇಡಿ ಇಲ್ಲೇ ಸೈಡ್ ಅಲ್ಲಿ ನಿಂತಿರಿ ನಿಮ್ಮ ಹತ್ರ ಏನೋ ಹೇಳ್ಕೋಬೇಕು ಆಮೇಲೆ ಏಯ್ ಒಡೆರಿ ಕಪಾಲ್ ಕೈ ಅವರಿಗೆ ಯಾಕಣ್ಣ ಆ ಏ ಐದು ಗ್ಯಾರಂಟಿ ಕೊಟ್ಟಿಲ್ವೇನಪ್ಪ ಹೌದು ಒಲಿಯ ನಾವು ಗ್ಯಾರಂಟಿ ಕೊಟ್ಟಿದೀವಿ ನಿಮಗೆ ಓಟ್ ಹಾಕೋದು ಅಂತ ಇದೇನೇ ಕುಡಿದ್ಬಿಟ್ಟು ಬಂದಿದೆ ನೀನು ಅಣ್ಣಾ ಒಬ್ರು ಹೌದಾ ಉಲಿಯ ಅಂತಾರೆ ನಮ್ಮ ಸರ್ಕಾರದ ಯೋಜನೆ ಚೆನ್ನಾಗಿದೆ ಅಲ್ವಾ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿದ್ದೇವೆ ಎಲ್ಲರಿಗೂ ಬಡವರು ಪರವಾದಂತ ಸರ್ಕಾರ ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಸರ್ಕಾರ ಅಂದ್ರೆ ಈಗ ನೀವು ಕೊಟ್ಟಿರುವಂತ ಸರ್ಕಾರ ಹಂಪಿ ಉತ್ಸವ ಕಿತ್ತೂರು ಉತ್ಸವ ಎಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ ಎರಡು ಸಾವಿರದ ಇಪ್ಪತ್ತೆಂಟಲ್ಲ ಮುಂದಕ್ಕೂ ಕೂಡ ನಿಮಗೆ ಬಡವರು ಸರ್ಕಾರ ಬರಬೇಕು ಅಂದ್ರೆ ಜೋರ ಚಪ್ಪಾಳೆ ತಟ್ಟಬೇಕು ಆ ಏಯ್ ಯಾರಲೇ ಏಯ್ ಏನಪ್ಪ ಆಯಿತು ಕೊಡ್ತಾರೆ ನೋಡಿ ಅವನು ಯಾವನ ನಮಗೂ ಬಸ್ ಫ್ರೀ ಕೊಡಿ ಅಂತಾನೆ ಗಂಡಸರು ಏಯ್ ಗಂಡಸರಿಗೆ ಫ್ರೀ ಬಸ್ ಕೊಡಲ್ಲ ಹೆಂಗ ಬಸ್ಲಿ ದೇವಸ್ಥಾನಕ್ಕೆ ಹೋಯ್ತಾರೆ ಬರ್ತಾರೆ ಈ ಗಂಡಸರಿಗೆ ಫ್ರೀ ಕೊಟ್ಟರೆ ಡೈಲಿ ಗೋವಾಕ್ಕೆ ಹೋಗ್ಬಿಡ್ತಾರೆ అదకే ఓన్లీ ఫార్ లేడీస్ ఎరడ్ సవరీస్ ఫ్రీ బస్ లేడీస్ ఫ్రీ కరెంట్ అన్న భాగ్య యువనిధి ఎలా నిమ్గ్ ఒప్పాళ బర్లే ఎంపీ ఉత్సవకే ఆ కడ నోడ్ ఒట్టూరి నమ్గ కొట్ భాగ్య అంత ఇవనిధి కొట్ ಕರೆಂಟ್ ಫ್ರೀ ಕೊಟ್ಟಿಲ್ವಾ ಅನ್ನ ಭಾಗ್ಯ ಕೊಟ್ಟಿಲ್ವಾ ಅಲ್ಲ ಅವನ ಕರೆಂಟ್ ಫ್ರೀ ಕೊಟ್ಟೇನ್ ಪ್ರಯೋಜನ ಅವ್ನ ಕರೆಂಟ್ ಬಳಸಲ್ವಲ್ಲ ಹೌದಾ ಸೋಲಾರ್ ಬಳಸ್ಕ ಒಳ್ಳೇದಾಗ್ಲಿ ಹಾಗೆ ಈಗ ನೀವಿಬ್ರು ಮಾತಾಡೋಕ್ಕಿಂತ ಮುಂಚೆ ನಮ್ಮ ಅಭಿನಯ ಭಾರ್ಗವ ಸಹಸ ಸಿಂಹ ವಿಷ್ಣುವರ್ಧನ್ ಅವರ ಧ್ವನಿ ಯಾಕಂದ್ರೆ ಅವರೊಂದು ಹಾಡು ಹೇಳಿದ್ರು ಓಯ್ ಹಾ ಈ ಕೈ ಕನ್ನಡಿಗರ ಆಸ್ತಿ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ ಬಂದದ್ದು ಚರಿತ್ರನಲ್ಲೇ ಇಲ್ಲ ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕತೆಯನ್ನು ಹಾಡುವೆ ಕೇಳಿ ಇದು ಹಂಪಿ ಉತ್ಸವ ಗೊತ್ತಲ್ಲ ಇದರ ಇತಿಹಾಸ ತಿಳಿದ್ರೆ ಆದ್ರು ಯಾಕಂದ್ರೆ ಕರ್ನಾಟಕದಲ್ಲಿ ಹಂಪೆ ಅಂದ್ರೆ ವರ್ಲ್ಡ್ ಫೇಮಸ್ ಯಾಕಂದ್ರೆ ನಮ್ಮ ಕರ್ನಾಟಕ ನಮ್ಮ ಹಂಪಿ ನಮ್ಮ ಹೊಸಪೇಟೆ ಚಪ್ಪಾಳೆ ತಟ್ಟಿದ್ರೆ ಈ ಉತ್ಸವಕ್ಕೆ ಹಾಗೇನೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಭಿಮಾನಿ ದೇವರುಗಳೇ ನೋಡಿ ಇದು ಇದು ನಮ್ಮ ಹಂಪೆ ಯಾಕಂದ್ರೆ ಇಂಥ ಒಂದು ಆ ಕಾಲದಲ್ಲಿ ನಮ್ಮ ಹಂಪೆ ಹೇಗಿತ್ತು ಅಂದ್ರೆ ಮುತ್ತು ರತ್ನಗಳನ್ನ ತರಕಾರಿ ಹಾಗೆ ರೋಡ್ಗಳಲ್ಲಿ ರಸ್ತೆಗಳಲ್ಲಿ ಮಾರ್ತಾ ಇದ್ರು ಅಂಥ ಗತ ವೈಭವ ಇರ್ತಕ್ಕಂಥ ಭೂಮಿ ಇದು ಸಾಕ್ಷಾತ್ ನಮ್ಮ ವಿರೂಪಾಕ್ಷನ ಆಶೀರ್ವಾದ ಇರ್ತಕ್ಕಂಥ ಊರು ಇದು ನಮ್ಮ ಹಂಪೆ ಆದ್ರಿಂದ ಇಂಥ ಮಣ್ಣಿನಲ್ಲಿ ನಾವಿದೀವಿ ಅಂದ್ರೆ ಎಷ್ಟು ಪುಣ್ಯ ಮಾಡಿದ್ದೀವಿ ಅಲ್ವಾ ಅದಕ್ಕೆ ಹೇಳೋದು ಕನ್ನಡ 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 ನಮ್ಮ ಕರ್ನಾಟಕ ಶ್ರೀಕೃಷ್ಣ ದೇವರಾಯ ಆ ಪಾತ್ರಗಳನ್ನ ಹಾಕಿದ್ರು ಅದೆಲ್ಲವೂ ನೀವು ನೀವು ಚಪ್ಪಾಳೆ ಕೊಟ್ಟರೆ ಅಷ್ಟೇನೆ ಹಾಂ ಅಭಿಮಾನಿ ದೇವ್ರುಗಳೇ ಅಂತ ನಿಮಗೆ ಹೇಳಿದ್ರೆ ನಮ್ಮ ಮಗ ಪುನೀತ್ ರಾಜ್ಕುಮಾರ್ ನಿಮ್ಮನ್ನು ಅಭಿಮಾನಿಗಳು ನಮ್ಮವನೇ ದೇವರು ಅಂತ ಹೇಳಿದ್ರಲ್ಲ ಹಾ ಇದಲ್ವೇ ಈಗ ತಾನೇ ನಿಮ್ಮ ಶಿವರಾಜ್ ಕುಮಾರ್ ಅವರು ಬಂದಿದ್ದರು ಹಾ ಯಾಕಂದ್ರೆ ನಮಗೆ ರಾಜಕೀಯ ಗೊತ್ತಿಲ್ಲ ನಿಮ್ಮನ್ನು ರಂಜಿಸೋದಷ್ಟೇ ಉದ್ದೇಶ ಅಭಿಮಾನಿ ದೇವ್ರುಗಳೇ ಶರಣ ಶರಣಾರ್ಥಿ ಹಾಗೇನೆ ನಮ್ಮ ಪುನೀತ್ ಸರ್ದೊಂದು ಡೈಲಾಗ್ ಹೇಳಣ್ವಾ ಏ ದೇವರಾಜ ಪ್ರತಿಯೊಬ್ಬನ ಜೀವನದಲ್ಲಿ ದೀಪಾವಳಿ ಬಂದೇ ಬರುತ್ತೆ ಪಟಾಕಿ ಹಾಕಿ ಯಾವ ಅಂದೇ ಇರಲಿ ಅಂಟ್ಸವ್ ನಾವಾಗಿರ್ಬೇಕೇನೆ ಇರೋದೊಂದು ಜೀವನ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಹಿಂದೇನಾಗುತ್ತೆ ತಿಳಿದಿಲ್ಲ ಎಲ್ಲಿ ಬದುಕ್ತೀವಿ ಎಲ್ ಬದುಕ್ತೀವಿ ಎಲ್ಲ ಬರ್ದಿದ್ದಾನೆ ಎಲ್ಲ ವಿಧಿ ನಮ್ಮ ಕೈಯಲ್ಲಿ ಏನಿಲ್ಲ ಆರನ ಜೈಕಾರನ ಯಾವತ್ ನಾವು ಕೇಳ ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ ಅಭಿಮಾನಿಗಳೇ ನಮ್ಮನೆ ದೇವರು ಥ್ಯಾಂಕ್ ಯು ವೆರಿ ಮಚ್ ಹಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಧ್ವನಿ ಒಂದೇನು ಮಾತು ಹೇಳ್ತಾ ಒಂದೇ ನಿಮಿಷ ಜನ ಕೇಳಿಸ್ಕೋಬೇಕು ಕೇಳಿಸ್ಕೋಬೇಕು ಅಷ್ಟೇ ಯಾಕಂದ್ರೆ ಹಂಪಿ ಉತ್ಸವ ಬಹಳ ಚೆನ್ನಾಗಿ ನಡೀತಾ ಇದೇನಾ ನಮ್ಮ ಕರ್ನಾಟಕದ ಉತ್ಸವ ನಮ್ಮೂರ ಉತ್ಸವ ಅಂತ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಮ್ಮ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು ಆಕಾಶದಲ್ಲಿರೋ ನಕ್ಷತ್ರ ನೀರಲ್ಲಿರೋ ಮೀನು ನನ್ನ ಜೊತೆ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ ಆಕಾಶಕ್ಕೆ ತಲೆ ಕಟ್ಟು ಭೂಮಿಗೆ ಬೆರಳಿಸಿ ನೀತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರಾಂಡ್ ಬರೇಶ್ ಐರಾವತ ಬರ್ತಾ ಇದೆ ಇದ್ರೆ ಕಟ್ಟಾಕ ನೋಡಣ ಎಲ್ಲ ನಮಸ್ಕಾರ ಹೆಣ್ಮಕ್ಳು ಹಾಕೋಣ ಬಾಟ ಮಾಡಿ ಮಾಡಿಟ್ಕೊಂಡಿದೀವಿ ಅಂತದ್ರಲ್ಲಿ ಹೆ ಬಾವುಟ ಮುಟ್ತಾರೆ ಬಿಡಲ್ಲ ನಮ್ಮ ಹೆಣ್ಮಕ್ಳು ತಂಟಕ್ ಬಂದ್ರೆ ಮುಲ್ಲಾಜಿಲ್ಲದೆ ಗುಡಿತೈತಿ ಅಣ್ಣನ ದೇವ್ರು ಅಂತ ಕರಿತೀವಿ ಅಂತ ದೇವ್ರನ್ನ ಸೃಷ್ಟಿ ಮಾಡೋನು ರೈತ ಅಂತ ರೈತರಿಗೆ ಗೌರವ ಕೊಡೋಣ ಎಲ್ಲರೂ ಥ್ಯಾಂಕ್ ಯು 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 ಚಿನ್ನ ಹಾಗೆ ಇನ್ನೊಂದು ನಮ್ಮ ಕಿಚ್ಚ ಸುದೀಪ್ ಅವರು ಮತ್ತೆ ನಮ್ಮ ಗಿಲ್ಲಿ ನಟ ಅವರ ಒಂದು ಸಂಭಾಷಣೆ ಬಿಗ್ ಬೋಸ್ ಸೀಸನ್ ಟ್ವೆಲ್ ಸಿಂಹನ ಫೋಟೋದಲ್ಲಿ ಟಿ ಟಿವಿ ನೋಡಿದೀಯಾ ಅಷ್ಟೇ ಆಕೆ ಜೂನ್ ಅಲ್ಲಿ ನೋಡಿದ್ಯಾ ಒಂಟಿಯಾಗಿ ಆಗಿ ಎಂ ಪಿ ಉತ್ಸವ ಸ್ಟೇಜ್ ಮೇಲೆ ಮಾತಾಡೋದು ನೋಡಿದ್ಯಾ ನೀನು ತೆಗೆದೊಂದು ಒಂದು ಬಿಟ್ಟು ಅಂದ್ರೆ ಒಂದೂವರೆ ಟನ್ ಪಂಜಾ ಕಣಾಲೇ ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಮತ್ತೊಂದು ಪೊಲೀಸ್ ಸ್ಟೇಷನ್ಗೆನೆ ಪೋಸ್ಟ್ ಆಫೀಸ್ಗೆಲ್ಲ ಮದಕರಿ ವೀರ ಮದಕರಿ ನಿಮ್ ಜೊತೆ ನಮ್ಮ ಬಿಗ್ ಬಾಸ್ ಗಿಲ್ಲಿ ಇದಾರೆ ಗಿಲ್ಲಿ ಅವ್ರಿ ಯಾವ್ದೋ ಒಂದು ಹಾಡು ಹೇಳಿದ್ರಿ ಸಮಥಿಂಗ್ ಸಮಥಿಂಗ್ ಅದನ್ನು ಹೇಳ್ಬಿಡಿ ಅಣ ಯಾವುದಣ್ಣ ಅದೇ ದೊಡವ ದೊಡವ ಸಮಥಿಂಗ್ ಅಣ್ಣ ಅದು ಈಕ್ಲೆಲ್ಲ ಹೇಳ್ತಾವಣ್ಣ ನಮ್ಗೆ ನಯನಕ್ಕನ ಹೇಳ್ತಾಳೆ ದೊಡವ ದೊಡವ ದೋಸೆ ಕೊಡು ಚಿಕ್ಕವ ಚಿಕ್ಕವ ಚಟ್ನಿ ಕೊಡು ನಮ್ಮಪ್ಪ ರಾಜ ಕೊತ್ತಮುರಿ ಬೀಜ ಸಾರ್ಗ ಸೊಪ್ಪು ಇವ್ರಿಬ್ರು ಮಾಡಲ್ಲ ತಪ್ಪು ಥ್ಯಾಂಕ್ ಯು ಈಗ ನಿಮ್ಮ ಮುಂದೆ ಹಿತೇಶ್ ಹಾಗೂ ನಯನ ಹಿತೇಶ್ ಹಾಗೂ ನಯನ ಅವರು ನಿಮ್ಮ ಮುಂದೆ ಒಂದು ಐದು ನಿಮಿಷಗಳ ಕಾಲ ಹಾಸ್ಯದ ಪ್ರಸ್ತಾನ ಮಾಡ್ತಾ ಇದ್ದಾರೆ ಎಸ್ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಮಾಡ್ತೀವಿ ಮತ್ತೊಂದು ಕಾಮಿಡಿಯ ಸ್ಕಿಟ್ ಜೊತೆಗೆ ಇಷ್ಟು ಅದ್ಭುತವಾದ ಕಾಮಿಡಿಯನ್ನ ಮಾಡಿದಕ್ಕಾಗಿ ಮಿಮಿಕ್ರಿಯನ್ನ ಮಾಡಿದಾಗಿ ನಮ್ಮ ಮಿಮಿಕ್ರಿ ಗೋಪಿ ಸರ್ ಅವರಿಗೆ ದಯವಿಟ್ಟು ಬರ್ಲಿ ಜೋರದ ಚಪ್ಪಾಳೆ ಪ್ಲೀಸ್